ಕರ್ನಾಟಕ ರಾಜ್ಯದ ಮಹೀಂದ್ರ ಬ್ಯಾಂಕ್ ಮೇಲೆ ಎಫ್ಐಆರ್ ಆಗಲೇಬೇಕು. ರೈತನಿಗೆ ನಷ್ಟ ಮಾಡಿರುವ ಕೋಟಕ್ ಮಹಿಂದ್ರ ಬ್ಯಾಂಕ್ಗೆ ನಷ್ಟ ತುಂಬಿಕೊಡುವಂತೆ ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ರೈತನ ಮೇಲೆ ದೌರ್ಜನ್ಯ ಮಾಡಿ ಟ್ರ್ಯಾಕ್ಟರ್ ಸೀಜ್ ಮಾಡಿರುವ ಕೋಟಕ್ ಮಹಿಂದ್ರ ಬ್ಯಾಂಕ್ಗೆ, ರೈತನ ಮೇಲೆ ದೌರ್ಜನ್ಯ ನಡೆಸುತ್ತಿರುವ ಕೋಟಕ್ ಮಹಿಂದ್ರ ಬ್ಯಾಂಕ್ ಮಂಡ್ಯ ಜಿಲ್ಲೆಗೆ ಬೇಡವೇ ಬೇಡ. ರೈತನ ಮೇಲೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ದಯವಿಟ್ಟು ಮಾತಾಡ್ರಿ. ಅವ್ರ ರೆಕಾರ್ಡ್.
ಸಾರ್ವಜನಿಕ ರೈತರಿಗೆ ಈಗ ಕೆ ವೈ ಸಿ ಕ್ಲಿಯರ್ ಮಾಡ್ತೀನಿ ಸರ್.
ಹಾಂ,
ನಾನು ಈಗಲೇ ಕೊರಿಯರ್ ಮಾಡ್ತೀನಿ ಸರ್. ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆ ಡೆಲಿವರಿ ಕೊಡ್ತೀನಿ
ಮಧ್ಯಾಹ್ನ ಹನ್ನೆರಡು ಗಂಟೆ.
ಹನ್ನೆರಡು ಗಂಟೆ.
ನೀವು ಸೀಸನ್ದೇ ಆಗಲಿ ಇನ್ನೊಂದೇ ಆಗಲಿ ಯಾವ್ದಾರು ನೀವು ಎಕ್ಸ್ಟ್ರಾ ಹಾಕೋದಾದ್ರೆ ನಾವು ಒಪ್ಪೋದಿಲ್ಲ.
ಇಲ್ಲ ಸರ್, ಮಾತಾಡಿ ಸರ್, ಕಸ್ಟಮರ್ ಮಾತಾಡಿದ್ದೀವಿ, ಅವರೇ ಮಾತಾಡೋದು ಸರ್.
ಏನಣ್ಣ, ಯಾವುದನ್ನೂ ಹಾಕೋದಿಲ್ಲ ಅಂದವ್ರೆ.
ಹಾಂ ಆಯ್ತು ಸರ್, ಯಾವ್ದು ಹಾಕಲ್ಲ ಸರ್, ಕ್ಲಿಯರ್ ಮಾಡ್ತೀನಿ.
ಇಲ್ಲ ಇಲ್ಲ, ಈ ಕಡೆ ಹೇಳ್ರಿ. ಕ್ಲಿಯರ್ ಆಯ್ತದ? ಆಮ್ಯಾಕೆ ಇನ್ನೊಂದು, ನಿಮ್ಮ ಈ ಕಂತು ಕಟ್ಟಬೇಕಲ್ಲ, ಈಗ ನಾಲ್ಕು ದಿನಕ್ಕೆ ನೀವೇನು ದುಡಿಬೇಕಾಗಿತ್ತು ರೈತನ, ಅದು ಹಿಡ್ಕೊಂಡು ಅವ್ನು ಪೇ ಮಾಡ್ತಾರೆ. ಅದಕ್ಕೆ ಏನು ಹೇಳ್ತಾರೆ?
ಅದನ್ನ ಅದನ್ನ ಮಾಡೋಕ್ಕಾಗಲ್ಲ ಸರ್, ಅದನ್ನ
ಮಾಡೋಕ್ಕಾಗೋದಿಲ್ಲ ಅಂದ್ರೆ ಆಗೋದಿಲ್ಲ. ನೀವು ಏಕತಕ ಮಂದಿ ತಿಂಗಳಾರು ಗಂಟೆ ಇಲ್ಲ.
ಏನಾಯ್ತು ಸರ್, ಬೇಕಾದ್ರೆ ಅಡಿಷನಲ್ ಆಗಿ ಸರ್ ಕೊಡ್ತೀವಿ ಸರ್.
ಈಗ ನೋಡಿ ಸರ್,
ಇಂಟ್ರೆಸ್ಟ್ ಅಲ್ಲಿ ಅದರಲ್ಲೇ ಬೇಕಾದ್ರೆ ವ್ಯವಹಾರ ಮಾಡ್ಕೊಡ್ತೀವಿ ಸರ್. ನಮ್ಮ ಕೆಲಸ ಟೆಕ್ನಿಕಲ್ ಇಶ್ಯೂ ಸರ್. ಏನು ಸರ್ ಟೆಕ್ನಿಕಲಿ ಸೆಟಲ್ಮೆಂಟ್ ಮಾಡ್ತೀವಿ ಅಂದ್ರೆ ಏನು ಇನ್ಸ್ಟ್ರೂಮೆಂಟಲ್ಲಿ ಸರ್, ಏನು ಇಂಟ್ರೆಸ್ಟ್ ವ್ಯವಹಾರ ಮತ್ತೊಂದು ಹತ್ರ ಮಾಡಿದ್ರೆ ಕವರ್ ಮಾಡ್ಕೊಡ್ತೀವಿ ಸರ್.
ಇಂಟ್ರೆಸ್ಟ್ ಹಾಕೋಂಗಿಲ್ಲ.
ಹಾಂ ಆಯ್ತು
ಏನಣ್ಣ?
ನೀವು ಹೇಳ್ಬೇಕಾ? ಅದೇ ನೀವು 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 ಟ್ರ್ಯಾಕ್ಟರ್ ಸೀಜ್ ಮಾಡಿರೋದು ಕಾನೂನು ಬಾಹಿರ.
ಈಗ ಸರ್, ಇಲ್ಲಿವರೆಗೆ ಏನು ಅವ್ರು ಇಂಟ್ರೆಸ್ಟ್ ಹಾಕ್ಬೇಕು, ದುಡ್ಡು ಕಟ್ಟಬೇಕಾದಕ್ಕೆ ಇಂಟ್ರೆಸ್ಟ್ ಹಾಕೋದಿಲ್ಲ ಅಂತ ಹೇಳವ್ರೆ.
ಈಗ ರಾಜ್ ರಾಜ್ಯ ಸರ್ಕಾರ ಯಾ
ಮತ್ತೆ ಈಗ ಸೀಜ್ ಮಾಡ್ಕೊ ಹೋಗಿರೋದಕ್ಕೆ ನಾವು ಯಾವುದೇ ಚಾರ್ಜ್ ಮಾಡೋದಿಲ್ಲ. ನಾಳೆ ಹನ್ನೆರಡು ಗಂಟೆ ಹೊತ್ತಿಗೆ ನಿಮ್ಗೆ ಟ್ರ್ಯಾಕ್ಟರ್ ಬರ್ತದೆ. ಉಳ್ಕೆ ಪೇಮೆಂಟ್ ನಾವು ಏನು ಕಟ್ಟಬೇಕು ಟ್ರ್ಯಾಕ್ಟರ್ ಬಂದ್ಮೇಲೆ ಕಟ್ತೀವಿ.
ಸರ್, ಬಿಲ್ ಆಗ್ಬೇಕು ಸರ್.
ಇಲ್ಲ ಒಂಚೂರ ಇಲ್ಲ ಇಲ್ಲ ಈಗ ನಾವು ನಾವು ಟಿವಿ ಮುಂದ್ಬಿಟ್ಟು ಹೇಳ್ತಾ ಇದ್ದೀವಿ ಸರ್.
ಸರ್ ಅದು ನಾನು ಅದನ್ನ ಹೇಳ್ತಾರೆ ಸರ್, ಸರ್ ನಾನು ಅದನ್ನ ಹೇಳ್ತಾರೆ ಸರ್, ನಾನು ನಾನು ಅದನ್ನ ಹೇಳ್ತಾರೆ ಸರ್.
ನಾವು
ಟಾಟ್ ಹೇಳ್ಕೊಂಡ್ ಬಂದ ಹೆಂಗ್ಸ್ರ ಹೆಂಗ್ಸರಿದ್ದಾಗ ಲೆಟರ್ ಕೇಳ್ದ ನಾನು.
ಹೆಂಗ್ ಸರ್ ಇಲ್ಲ ಸರ್,
ಹೆಂಗ್ಸ್ರ ಅವ್ರ
ಸರ್
ಕರ್ಸಿ ಅವ್ರ ಯಾರು
ಅವ್ರ ಅಪ್ಪನ ಮನೆ ಅದು, ಅವ್ರ ಅಪ್ಪನ ಡಾಕ್ಟರ್ ಅದು. ಸುಮ್ಮನೆ ಅವ್ರ ಅಪ್ಪನ ನಮ್ಮ ಅಪ್ಪನ ಮನೆ ಅಲ್ಲಿ ಹೆಂಗೆ ಸೀಲ್ ಮಾಡೋದು?
ಕರ್ಸಿ ಅವ್ರನ್ನ, ಅವ್ರ ಮೇಲೆ ಎಫ್ I R ಹಾಕ್ಬೇಕು. ಇದು ಕಾನೂನು ಕಾನೂನು ಬಾಹಿರ.
ಕರ್ಸಿ ಅವನ, ಕರ್ಸ್ರಿ ಅವನ.
ಈಗ ನೋಡಿ, ರೈತನ ಮೇಲೆ ರೈತನ ಮೇಲೆ ದೌರ್ಜನ್ಯ ಮಾಡಿರೋದು ಕಾನೂನು ಬಾಹಿರ.
ಅವ್ರ ಅಪ್ಪನ ಮನೆ ಅದು. ಒಂದ್ ಪಾಯಿಂಟ್ ಹೇಳ್ತೀನಿ, ಸೀಟ್ ಮಾಡ್ಬೇಕಾದ್ರೆ ಆ ಡಾಕ್ಟ್ರು ಅವ್ರ ಮನೆ ಹತ್ರ ಇರ್ಬೇಕಾಯ್ತು.
ಯಾವುದೇ ವ್ಯಕ್ತಿ
ಇಲ್ಲಿಗೆ ಹೆಂಗ್ ತಗೊಂಡ್ಬಂದ್ರಿ ನೀವು? ಅಲ್ಲೇ ಇರ್ಬೇಕಾಯ್ತು. ನೀವು
ನಮ್ಮ ಮಾಡು.
ಆಯ್ತು ಡಾಕ್ಟರ್, ಅವಮಾನ ಆಗದೆ ಊರಿಗೆ ತಂದು ಹೇಳು.
ನಿಲ್ಲಿಸ್ತಾರೆ, ಅವರೇ ತಂದು ನಿಲ್ಲಿಸ್ತಾರೆ.
ನಿಮ್ಗೆ ಅವೆಲ್ಲ ಬೇಡ, ಊರಿಗೆ ಯಾಕೆ ಎತ್ಕೊಂಡ್ ಬಂದೆ? ಊರಿಂದ ಯಾಕೆ? ನಮ್ಗೆ ಅವೆಲ್ಲ ಬೇಡ. ಎತ್ಕೊಂಡ್ರೆ ಕಲ್ಸು, ಎತ್ಕೊಂಡ್ರೆ ಬೋಳಿ ಮಗ ಕಲ್ಸು, ಮನೆಗೆ ಬರ್ಲಿ ಅವನು, ಕಲ್ಸು ಮನೆಗೆ ಬರ್ತಾನ ಅವನು, ಕಲ್ಸು ಮನೆಗೆ ಬರ್ತಾನ ಅವನು. ಅವ್ರ ಅಪ್ಪನ ಅದು, ಅವ್ರ ಅಪ್ಪನೇ ಡಾಕ್ಟ್ರು, ನಮ್ಮ ಅಪ್ಪನ ಅದು. ಮತ್ತೆ ಯಾಕೆ ಕೇಳ್ಕೊಂಡ್ ಬಂದ?
ಸುರೇಶ, ಈಗ ಹೊಡಿತೀನಿ ನಿನ್ಗೆ, ಹೊಡಿತೀನಿ ನಿನ್ಗೆ, ಈಗ ಮುಂದಕ್ಕೆ ಕುದಿಯಬೇಕು.
ಬೇಕೇ ಬೇಕು, ಬೇಕೇ ಬೇಕು. ರೈತನ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಕೋಟಕ್ ಮಹಿಂದ್ರ ಬ್ಯಾಂಕ್ಗೆ, ರೈತನ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಕೋಟಕ್ ಮಹಿಂದ್ರ ಬ್ಯಾಂಕ್ಗೆ, ರೈತನ ಮೇಲೆ ದೌರ್ಜನ್ಯ ಮಾಡಿ ಟ್ರ್ಯಾಕ್ಟರ್ ಅನ್ನ ಸೀಜ್ ಮಾಡಿರುವ ಕೋಟಕ್ ಮಹಿಂದ್ರ ಬ್ಯಾಂಕ್ಗೆ, ಸೀಜ್ ಮಾಡಿರುವ ಕೋಟಕ್ ಮಹಿಂದ್ರ ಬ್ಯಾಂಕ್ ಮೇಲೆ ಎಫ್ಐಆರ್ ಆಗಲೇಬೇಕು. ರೈತ ಮಹಿಳೆಗೆ ದೌರ್ಜನ್ಯ ಮಾಡಿ ಟ್ರ್ಯಾಕ್ಟರ್ ಅನ್ನು ಸೀಜ್ ಮಾಡಿರುವ ಕೋಟಕ್ ಮಹಿಂದ್ರ ಬ್ಯಾಂಕ್ ಸಿಬ್ಬಂದಿ ಮೇಲೆ ಎಫ್ಐಆರ್ ಆಗಲೇಬೇಕು. ಕಾನೂನು ಬಾಹಿರವಾಗಿ ನಡೆದುಕೊಳ್ಳುತ್ತಿರುವ ಕೋಟಕ್ ಮಹಿಂದ್ರ ಬ್ಯಾಂಕ್ ಮಂಡ್ಯ ಜಿಲ್ಲೆಗೆ ಬೇಡ. ಕೋಟಕ್ ಮಹಿಂದ್ರ ಬ್ಯಾಂಕ್ ಮಂಡ್ಯ ಜಿಲ್ಲೆಗೆ ಬೇಡವೇ ಬೇಡ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ರೈತನ ಮೇಲೆ ದೌರ್ಜನ್ಯ ನಡೆಸಿರುವ ಕೋಟಕ್ ಮಹಿಂದ್ರ ಬ್ಯಾಂಕ್ಗೆ, ರೈತ ಮಹಿಳೆಗೆ ಅವಮಾನ ಮಾಡಿ ಟ್ರ್ಯಾಕ್ಟರ್ ಸೀಜ್ ಮಾಡಿರುವ ಕೋಟಕ್ ಮಹಿಂದ್ರ ಬ್ಯಾಂಕ್ ಸಿಬ್ಬಂದಿ ಮೇಲೆ ಎಫ್ಐಆರ್ ಆಗಲೇಬೇಕು. ಕಾನೂನು ಬಾಹಿರವಾಗಿ ನಡೆದುಕೊಳ್ಳುತ್ತಿರುವ ಕೋಟಕ್ ಮಹಿಂದ್ರ ಬ್ಯಾಂಕ್ ಮಂಡ್ಯ ಜಿಲ್ಲೆಗೆ ಬೇಡವೇ ಬೇಡ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ. ಮಂಡ್ಯಕ್ಕೆ ಯಾವುದೇ ಫೈನಾನ್ಸ್ಗಳು, ಮೈಕ್ರೋ ಫೈನಾನ್ಸ್ಗಳು ಬೇಡವೇ ಬೇಡ. ಮಂಡ್ಯ ಜಿಲ್ಲೆಗೆ ಯಾವುದೇ microfinance, ಮಂಡ್ಯ ಜಿಲ್ಲೆಗೆ ಯಾವುದೇ microfinance. ರೈತರ ಮೇಲೆ ದೌರ್ಜನ್ಯ ನಡೆಸುತ್ತಿರುವ ಮೈಕ್ರೋ ಫೈನಾನ್ಸ್ಗಳು ಅಯ್ಯಯ್ಯೋ ರೈತರಿಗೆ, ರೈತ ಹೋರಾಟಕ್ಕೆ.
ಸಾಯಂಕಾಲ ಒಂದು ಐದು ಗಂಟೆಯಲ್ಲಿ ನಾನು ಹಸುಗೆ ತಿಂಡಿ ಕೊಡ್ತಾಯಿದ್ದೆ. ಬಂದರು, ಗಾಡಿ ಸೀಜ್ ಮಾಡೋಕೆ ಅಂತ ಬಂದರು. ನೋಡಪ್ಪ, ಇದು ನನಗೆ ಹುಷಾರಿರಲಿಲ್ಲ, ಅನಾರೋಗ್ಯದಿಂದಿದ್ದೆ, ನನ್ನ ಮಗ ಕಟ್ಟಿಲ್ಲ, ಐದು ದಿವಸ ಅವಕಾಶ ಕೊಡಿ, ಈ ಏರ್ ಎಂಡಲ್ಲಿ ನಿಮ್ಮ ದುಡ್ಡೆಲ್ಲ ಕ್ಲಿಯರ್ ಮಾಡಿಕೊಡ್ತೀನಿ ಅಂತೇಳಿ ರಿಕ್ವೆಸ್ಟ್ ಮಾಡಿ, ನಮಗೆ ಪ್ರೆಸ್ಟೀಜ್ ಇದೆ, ಎತ್ಕೊ ಹೊರಟೋದ್ರೆ ಜನ ಆಡ್ಕೊಳ್ತಾರೆ, ನಮ್ಮ ಗಾಡಿ ಬ ಎತ್ಕೊಂಡು ಹೋಗ್ಬೇಡಿ ಅಂತ ರಿಕ್ವೆಸ್ಟ್ ಮಾಡಿದಾಗ ಸುಮ್ಮನೆ ಸ್ಟಾರ್ಟ್ ಮಾಡ್ಕೊಂಡು ನಿಲ್ಸ್ಕೊಂಡು ನಿಂತಿದ್ರೆ ಆಫ್ ಮಾಡಿಬಿಟ್ಟು. ಆಮೇಲೆ ನಾ ಕೆಳಗಡೆ ಯಾರಾದರೂ ಕೊಟ್ಟರೆ ಈಸ್ಕೊಂಡೆ ಬರೋಣ ಯಾರ ಹತ್ರನ ಅಂತ ನಾವು ಹೋಗೋದ್ರೊಳಗೆ ನಮ್ಮ ಸೊಸೆ ನಮ್ಮ ಹೆಂಡ್ತಿ ಎಲ್ಲ ಅಡ್ಡ ಹಾಕಿದಾಗ ಅವ್ರನ್ನ ತಳ್ಳಿಬಿಟ್ಟು ಗಾಡಿ ಎತ್ಕೊಂಡು ಬಂದರು.
ಆಮೇಲೆ ಬರೀ ಅರವತ್ತ್ನಾಲ್ಕು ಸಾವಿರ ರೂಪಾಯಿ ಕಟ್ಟಬೇಕಾಗಿತ್ತು. ಮತ್ತು ನಾನು ಇನ್ಸ್ಟಾಲ್ಮೆಂಟನ್ನು ಕರೆಕ್ಟಾಗಿ ಡೇಟ್ ಟು ಡೇಟ್ ಕಟ್ಕೊಂಡು ಬಂದಿದ್ದೀನಿ. ಇದು ನಾಲ್ಕನೇ ಕಂತು, ಇದನ್ನು ನಾನು ಐವತ್ತು ಸಾವಿರ ಕಟ್ಟಿದ್ದೀನಿ. ಇನ್ನು ಉಳಿಕೆ ಅರವತ್ತ್ನಾಲ್ಕು ಸಾವಿರ ರೂಪಾಯಿನ ನಾನು ಇನ್ನು ಐದು ದಿವಸದಲ್ಲಿ ಕಟ್ಕೊಡ್ತೀನಪ್ಪ, ನನ್ನ ಮಗ ನನ್ನ ಗಮನಕ್ಕೆ ತಂದಿಲ್ಲ, ತಂದಿದ್ದಾನೆ, ಕಟ್ಕೊಡ್ತೀನಿ ಅಂತ ಹೇಳಿದ್ರು. ರಿಕ್ವೆಸ್ಟ್ ಮಾಡಿದ್ರು ಕೇರ್ ಮಾಡದೆ ಗಾಡಿ ಎತ್ಕೊಂಡು ಬಂದರು.
ಹಾಂ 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 ಎಷ್ಟು ವರ್ಷದಿಂದ ಕಟ್ತೀರಿ ನೀವು?
ನಾವು ಆಲೇ ಈಗ ಎರಡೂವರೆ ವರ್ಷ ಆಯಿತು ಗಾಡಿ ತೊಗೊಂಡು.
ಒಂದು ಇ ಎಮ್ I ತಪ್ಪಿಸಿರಲಿಲ್ಲ.
ಮೂರು ಮೂ ಯಾವುದು ಇಲ್ಲ, ಮೂರು ಎ ಎಮ್ ಎಮ್ ಕ್ಲೋಸ್ ಆಗಿದ್ದು ನಾಲ್ಕನೇ ಎ ಎಮ್ ಎಮ್, ನಾಲ್ಕರಲ್ಲೂ ಐವತ್ತು ಸಾವಿರ ಕಟ್ಟಿದ್ದೀನಿ. ಇನ್ನು ಅರವತ್ತ್ನಾಲ್ಕು ಸಾವಿರ ಕಟ್ಟಬೇಕಾಗಿತ್ತು.
ಇವಾಗ ಏಕಾಏಕಿ
ಏಕಾಏಕಿ ಬಂದು ನಮಗೆ ನೋಟಿಸು ಏನು ನನಗೆ ಕೊಡಬೇಕು ನೋಟಿಸು, ಓನರ್ ನಾನೇ, ನನಗೆ ಯಾವ ಗಮನಕ್ಕೆ ತಂದಿಲ್ಲ, ನೋಟಿಸ್ ಕೊಟ್ಟಿಲ್ಲ. ನನ್ನ ಮಗನ ಹತ್ರ ಮಾತಾಡ್ಕೊಂಡಾರೆ ಅವನೇನು ಆ ಕಟ್ತೀನಿ ಈ ಕಟ್ತೀನಿ ಅಂತ ಹೇಳೋರು, ಅವ್ರಿಗೆ ದುಡ್ಡು ಅಡ್ಜಸ್ಟ್ ಆಗಿಲ್ಲ. ನಾವು ಬಂದೋ ಬಂದ ಮೇಲೆ ನಾವು ಕಟ್ಕೊಡ್ತೀವಪ್ಪ, ನಮ್ಮ ಹುಡುಗನಿಗೆ ಗೊತ್ತಿಲ್ಲ, ಇನ್ನು ಐದು ದಿವಸ ಅವಕಾಶ ಕೊಡಿ ಅಷ್ಟೇ ಸಾಕು, ನಾವು ಕಟ್ಕೊಡ್ತೀನಿ ಅಂತ ಹೇಳ್ದಕ್ಕೂ ತಿರಸ್ಕಾರ ಮಾಡಿ ಎತ್ಕೊಂಡು ಬಂದಿದ್ದಾರೆ ಗಾಡಿ.
ಇವಾಗ ನಿಮ್ಗೆ ಎಷ್ಟು ಲಾಸ್ ಆಗೈತೆ ಅಂದರೆ ಐದು
ನಮಗೆ ದಿನ ಒಂದು ಐದು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಿತ್ತು ಕೆಲಸ, ಡೀಸೆಲ್ ಖರ್ಚೆಲ್ಲ ಕಳೆದು ಐದು ಸಾವಿರ ಸಂಪಾದನೆ ಮಾಡ್ತಿದ್ದೆ. ಈಗ ನಾಲ್ಕು ದಿವ್ಸಕ್ಕೆ ನನಗೆ ಇಪ್ಪತ್ತು ಸಾವಿರ ಲಾಸ್ ಆಯ್ತದೆ.
ಹ್ಞೂ ಹ್ಞೂ ಇವಾಗ ಬಂದು ಕೇಳಿದ್ರಲ್ಲ ಏನಂದರು?
ಅವರು ಇಂಟ್ರೆಸ್ಟು ಏನೋ ಇದು ಕಡಿಮೆ ಮಾಡಿ ನಿಮಗೆ ಇ ಎಮ್ ಇದು ಸೀಜಿಂಗ್ ಚಾರ್ಜ್ ಏನೂ ಹಾಕಲ್ಲ, ಅವೆಲ್ಲ ವಜಾ ಮಾಡಿಕೊಟ್ಟು ಇಂಟ್ರೆಸ್ಟು ಆದಷ್ಟು ಕಡಿಮೆ ಮಾಡಿಕೊಟ್ಟು ಮಾಡಿಕೊಡ್ತೀವಿ ಗೌಡ್ರೆ, ಏನೋ ನಡೆದೋಗಿದೆ ತಪ್ಪು, ಅದನ್ನು ನಾವು ಇದು ಮಾಡ್ಕೊಳ್ಳೋಣ, ದಯವಿಟ್ಟು ಇದು ಮಾಡಿ ಅಂತ ಅವ್ರು ಹೇಳಿದ್ರು. ಇಲ್ಲ, ನಾವು ಕಾರ್ಯಕರ್ತರು ಬಂದಿದ್ದಾರೆ, ಅವ್ರ ಮುಖಾಂತರ ಬಂದು ಸ್ಟೇಟ್ಮೆಂಟ್ ಕೊಡಲಿ, ನಾವು ಒಪ್ಕೊಳ್ತೀವಿ, ನಾನೇ ಏಕಾಏಕಿ ನಾವು ಒಪ್ಕೊಳ್ಳಲ್ಲ ಅಂತ ಹೇಳಿದೆ ಸರ್.
ಇವಾಗ ಅರವತ್ತು ಬಾಕಿ ಅರವತ್ತೇಳು ಅಂದ್ರಲ್ವ, ಅದು ಎಷ್ಟು ಇನ್ನೂ ಎಷ್ಟು ಇ ಎಮ್ I ಇತ್ತು, ಇನ್ನೂ ಎಷ್ಟು ದಿನ ಕಟ್ಟಬೇಕಾಗಿತ್ತು, ಎಷ್ಟು ವರ್ಷ ಕಟ್ಟಬೇಕಾಗಿತ್ತು?
ಸರ್ ಅದು ಆರು ತಿಂಗಳಿಗೊಂದು ಇ ಎಮ್ ಐ, ಅದು ಬಂದಾಗ ನಾಲ್ಕು ತಿಂಗಳಾಗಿತ್ತು. ಈಗ ನಾನು ಕಟ್ಟಿದ್ದೆ ಐವತ್ತನ್ನ,
ಇನ್ನು ಎಷ್ಟು ಇ ಎಮ್ I?
ಇನ್ನೂ ಆರಿದೆ, ಇನ್ನೂ ಆರು ಎ ಎಮ್ ಇದೆ.
ಇನ್ನು ಆರು ಐತೆ. ಸರಿ ಸರಿ.
ಈಗ ಕಟ್ಟಾಯ್ತು, ಈಗ ನಾಲ್ಕು ಕ್ಲೋಸ್ ಆಯಿತು, ಇನ್ನು ನಾ ಆರಿದೆ, ಇನ್ನು ಆರು ಇ ಎಮ್ I ಐತೆ.
ಹಾಂ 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 ಆರು ಇ ಎಮ್ ಐಗೆ ಅರವತ್ತ ಬಾಕಿ ಎಷ್ಟಾಯ್ತು?
ಒಂದು ಲಕ್ಷದ ಒಂಬತ್ತು ಸಾವಿರ.
ಒಂಬತ್ತು ಸಾವಿರ ಕಟ್ಟಬೇಕು ಇನ್ನೂ.
ಹ್ಞೂ ತಿ ಆರು ತಿಂಗಳಿಗೊಂದು ಸಾರಿ.
ಹಾಂ, ಆರು ತಿಂಗ್ಳಿಗೆ ಒಂದು ಸಲ, ಆರು ತಿಂಗ್ಳಿಗೆ ಒಂದು ಸಲ ಎಷ್ಟು ಎಷ್ಟು ಕಟ್ಟಬೇಕು?
ಹ್ಞೂ ಒಂದು ಲಕ್ಷದ ಒಂಬತ್ತು ಸಾವಿರ ಕಟ್ಟಬೇಕು
ಒಂದು ಇ ಎಮ್ ಐಗೆ. ಇನ್ನು ಎಷ್ಟು E M I ಬಾಕಿ ಅವೆ?
ಒಂದು ಇ ಎಮ್ I. ಇನ್ನು ಆರು ಇ ಎಮ್ I ಐತೆ.
ಇನ್ನೂ ಆರು ಎಮ್ I.
ಹ್ಞೂ
ಇನ್ನು ಇವಾಗ ಇವಾಗ ಏನು ಸೀಜ್ ಮಾಡೋರಲ್ವಾ, ಈಗ ಎಷ್ಟು ಕೊಡಬೇಕು ಅಂದ್ಬಿಟ್ಟು ಇವರು ಸೀಜ್ ಮಾಡಿರ್ತಾರೆ?
ಹಾಂ, ಅದೇ ಅರವತ್ತ್ನಾಲ್ಕು ಸಾವಿರಕ್ಕೆ ಸೀಜ್ ಆಗಿದ್ದದ್ದು. ಆ ಪಾರ್ಟಿ ಏನು ಮಾಡ್ದ, ಇಲ್ಲ ಇಲ್ಲ ರನ್ನಿಂಗು ಇನ್ಸ್ಟಾಲ್ಮೆಂಟು ರನ್ನಿಂಗ್ ಇದೆಯಲ್ಲ ಅದನ್ನು ಕಟ್ಟಿದ್ರೆ ನಿಮ್ಗೆ ಗಾಡಿ ಬಿಡ್ತೀವಿ, ಇಲ್ಲಿ ಬಿಡಲ್ಲ ಅಂದರು. ಅದಕ್ಕೋಸ್ಕರ ನಾನು ಇವ್ರನ್ನೆಲ್ಲ ಕರ್ಕೊಂಡು ಬಂದಿರೋದು, ರೈತ ಸಂಘದವ್ರನ್ನ ಕರ್ಕೊಂಡು ಬಂದು ನನಗೆ ಈ ಥರ ತೊಂದರೆ ಕೊಡ್ತಾವ್ರೆ ಅಂತೇಳಿ ಇವರೆಲ್ಲರೂ ಕರ್ಕೊಂಡು ಬಂದು ನಾನು ಇದು ಮಾಡಬೇಕಾದ್ರೆ ಇದೇ ಕಾರಣ.
ಹಾಂ ಹಾಂ
ರನ್ನಿಂಗ್ ಅದೇ ಕಟ್ಬಿಟ್ಟು ಹೋಗಿದ್ದೀರೆ ಕಟ್ಬಿಟ್ಟು ಗಾಡಿ ತೊಗೊಂಡು ಹೋಗ್ತಾ ಇದ್ವು. ಇ ಎಮ್ I ಇದು ರನ್ನಿಂಗ್ ಇರುವಂಥ ಇ ಎಮ್ ಐನು ಕಟ್ಟಲೇಬೇಕು, ಕಟ್ತಾರೆ ನಿಮಗೆ ಗಾಡಿ ಕೊಡಲ್ಲ ಅಂದರು. ಅದಕ್ಕೋಸ್ಕರ ನಾನು ಇದು ಇದು ಮಾಡೋದಷ್ಟೇ ಸರ್.
ನಿಮ್ಮ ಹೆಸರು?
ಜೋಗಿಗೌಡ.
ಕುರಿಕೊಪ್ಪಲಲ್ಲಿ ಜೋಗಿಗೌಡನ ರೈತನ ಮನೆ ಹತ್ರ ಕಾನೂನು ಬಾಹಿರವಾಗಿ ಗುಂಡಾಗಳನ್ನ ನೇಮಕ ಮಾಡ್ಕೊಂಡು ಬ್ಯಾಂಕ್ನವರು ರೈತನ ಒಪ್ಪಿಗೆ ಇಲ್ಲದೇ ದೌರ್ಜನ್ಯಪೂರ್ವಕವಾಗಿ ಟ್ರ್ಯಾಕ್ಟರ್ನ ಸೀಜ್ ಮಾಡೋರೆ. ರೈತ ಅವನ ಮಗ ತಡೆದಂಥ ಸಂದರ್ಭದಲ್ಲಿ ಹೊಟ್ಟೋಗ್ಬಿಟ್ಟು ಐದು ಇಪ್ಪತ್ತೈದರ ಸಮಯದಲ್ಲಿ ಅವರು ರೈತ ಮಹಿಳೆ ಇದ್ದಂಥ ಸಂದರ್ಭದಲ್ಲಿ ಅವ್ರು ತಡೀತಾ ಇದ್ರು. ಅವ್ರನ್ನ ಎಳೆದಾಕಿ ಟ್ರ್ಯಾಕ್ಟರ್ನ ಬ ಬಲವಂತವಾಗಿ ಕಾನೂನು ಬಾಹಿರವಾಗಿ ಸೀಜ್ ಮಾಡ್ಕೊ ಬಂದವ್ರೆ. ಏನು ಹೇಳ್ತಾರೆ, ನಾವು ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದ್ದು ಅಂತ ಹೇಳ್ತಾರೆ. ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿರೋದು ಯಾವುದಿಲ್ಲ, ಎಲ್ಲ ಬರೀ ಸುಳ್ಳು. ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದರೆ ಆ ಆ ಏರಿಯಾ ಸಂಬಂಧಪಟ್ಟಂಥ ಸಬ್ ಇನ್ಸ್ಪೆಕ್ಟ್ರು ಆ ರೈತನ ಕರೆಸಿ ಏನು ಎತ್ತ ಅಂತ ವಿಚಾರಣೆ ಮಾಡ್ಬೇಕು. ಯಾವುದೇ ವಿಚಾರಣೆ ಆಗಿಲ್ಲ. ಕಾನೂನು ಬಾಹಿರವಾಗಿ ಇವರು ಕಾನೂನು ಹೆಸರಲ್ಲಿ ರೌಡಿಗಳನ್ನ ನೇಮಕ ಮಾಡ್ಕೊಂಡು ರೈತನ ಮೇಲೆ ದೌರ್ಜನ್ಯ ಮಾಡ್ತವ್ರೆ. ರೈತ ರೈತ ಫಸ್ಟ್ ಬಂದ ಕೇಳ್ಕೊಂಡವನೆ, ನೋಡಿ ನಾನು ಕಾ ನಿಯಮಬದ್ಧವಾಗಿ ನಾನು ಇ ಎಮ್ ಐ ಕಟ್ಕೊ ಬಂದಿದ್ದೀನಿ, ಈಗ ಅನಾರೋಗ್ಯ ನಿಮಿತ್ತವಾಗಿ ನನಗೆ ದುಡ್ಡು ವಂಚಕ್ಕಾಗದೇ ಇರೋದ್ರಿಂದ ಒಂದು ಲಕ್ಷದ ಹದಿನಾಲ್ಕು ಸಾವಿರದಲ್ಲಿ ಐವತ್ತು ಸಾವಿರ ನಾನು ಕಟ್ಕೊಟ್ಟಿದ್ದೀನಿ, ಇನ್ನು ಅರವತ್ನಾಲ್ಕು ಸಾವಿರ ಮಾತ್ರ ಬಾಕಿ ಇದೆ. ಈ ಅರವತ್ನಾಲ್ಕು ಸಾವಿರ ಐದು ದಿವಸ ನಂಗೆ ಕಾಲಾವಕಾಶ ಕೊಡಿ, ನನಗೆ ಉಳುಮೆ ಇದೆ, ಅರ್ಜೆಂಟ್ ಇದೆ, ಬೆಳೆ ಹಾಳಾಗ್ಬಿಡ್ತದೆ. ನಾನು ಜೋಗಿಗೌಡ ಅನ್ನೋ ರೈತ ಅವನು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡವನೇ, ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡಿದ್ರು ಬಿಡ್ದೇನೆ ಆಗೆಲ್ಲ ಒಟ್ಟೋಗ್ಬಿಟ್ಟು ಅವನು ರೈತ ಅವನ ಮಗ ಹೋದಂಥ ಸಂದರ್ಭದಲ್ಲಿ ಆ ಮನೇಲಿದ್ದಂಥ ಹೆಂಗಸ್ರ ಮಕ್ಕಳನ್ನ ತಡೆದ್ರು ಎಲ್ಲ ಎಳ್ದಾಕಿ ಬಲವಂತಪೂರ್ವಕವಾಗಿ ಕಾನೂನು ಬಾಹಿರವಾಗಿ ಎಳ್ಕೊಬಂದ್ರು. ಅವ್ರ ಮೇಲೆ ನಮ್ಮ ಕರ್ನಾಟಕ ರಾಜ್ಯ ಸಂಘದ ಒತ್ತಾಯ ಏನಂತಂದರೆ, ಸರ್ಕಾರ ಹೇಳದೆ ಯಾವುದೇ ರೀತಿಯ ಮೈಕ್ರೋ ಫೈನಾನ್ಸ್ನವ್ರು ದೌರ್ಜನ್ಯ ಮಾಡಬಾರ್ದು, ಅವ್ರ ಮೇಲೆ ಕಾನೂನು ಕ್ರಮ ತಗೋತೀವಿ ಅಂತ. ಈ ರೌಡಿಗಳನ್ನ ಹಿನ್ನೆಲೆಯನ್ನು ಇಟ್ಕೊಂಡು ಇವರು ಸೀಜ್ ಮಾಡಿರ್ತಕ್ಕಂಥ ಅಲ್ಲಿ ಯಾರು ಹೋಗಿರೋ ಅವ್ರ ಮೇಲೆ ಎಫ್ ಐ ಆರ್ ಆಗಬೇಕು. ರೈತಂಗೆ ಏನು ಅನ್ಯಾಯ ಆಗದೆ ಆ ಐದು ದಿವಸದ ಏನು ನಷ್ಟ ಆಗದೆ ಆ ನಷ್ಟನ ಬ್ಯಾಂಕ್ನವ್ರು ತುಂಬಿಕೊಡ್ಬೇಕು. ತತ್ಕ್ಷಣದಲ್ಲಿ ರೈತಂಗೆ ಆ ಟ್ರ್ಯಾಕ್ಟರ್ನ ಕೊಡಬೇಕು. ರೈತ ಏನು ಇ ಎಮ್ ಐ ಉಳ್ಕೊಂಡದ ಆ ಇ ಎಮ್ ಐ ಕಟ್ಟೋಕ್ಕೆ ತಯಾರವನೇ. ರೈತ ಇ ಎಮ್ ಐ ಕಟ್ಟೋಕ್ಕೆ ತಯಾರಿದ್ರು ಸುಧಾ ಅಲ್ಲಿ ಕಟ್ಟಿದ್ದು ಸ್ವಲ್ಪ ಅಲ್ಪ ಸ್ವಲ್ಪ ಅಮೌ ಹಣಕ್ಕೆ ರೈತನ ಮೇಲೆ ಈ ದೇಶಕ್ಕೆ ಅನ್ನವನ್ನು ಬೆಳೆದು ಆಹಾರ ಭದ್ರತೆಯನ್ನು ಒದಗಿಸಿರ್ತಕ್ಕಂಥ ರೈತನ ಮೇಲೆ ಇಂಥ ದೌರ್ಜನ್ಯ ಆಗ್ಬಿಟ್ರೆ, ಜಿಲ್ಲಾಡಳಿತ ಕಣ್ಮುಚ್ಕ ಕೂತ್ಕೊಂಡ್ರೆ ಇದೇನು ಗುಂಡಾ ರಾಜ್ಯನ ಇಲ್ಲ ಪ್ರಜಾಪ್ರಭುತ್ವನ ಇಲ್ಲ ಸರ್ವಾಧಿಕಾರನ ಏನು ಅನ್ನೋದೇ ಗೊತ್ತಾಯ್ತಲ್ಲ. ಈ ಮಂಡ್ಯ ಜಿಲ್ಲೆಗೆ microfinance ಹಾವಳಿಯಿಂದ ಹಲವಾರು ಆಲ್ರೆಡಿ ಮಳವಳ್ಳಿಲಿ ಒಂದು ಸಾವಾಗದೆ, ಅಲ್ಲಲ್ಲಿ ಆತ್ಮಹತ್ಯೆಗಾಗವ್ರೆ, ಚಿಕ್ಕಬಳ್ಳಿಲಿ ಒಂದು ಗ್ರಾಮನ ಇಡೀ ಕುಟುಂಬನ ಆಚೆಗಾಕಿ ಮನೆ ಸೀಜ್ ಮಾಡವ್ರೆ. ಅಲ್ಪ ಪ್ರಮಾಣಕ್ಕೆ ಆಸೆ ತೋರಿಸಿ ಬಡ್ಡಿನ ಏನು ಈಗ ನ್ಯಾಷನಲೈಸ್ ಬ್ಯಾಂಕ್ಗಳು ಈಗ ಉಳ್ಳೋರ್ಗೆ ಕೋಟ್ಯಾನ್ ರೂಪಾಯಿನ ಬರೀ seven point five eight point five ಬಡ್ಡಿ ಕೊಟ್ಟರೆ, ಇವರು ತೀರಾ ಬಡವ್ರಿಗೆ ಈ ನಿರ್ಗತಿಕರು ಬದುಕ್ತಾ ಇರೋರಿಗೆ ಇಪ್ಪತ್ನಾಲ್ಕು percent eighteen percent twenty four percent twenty six percent ತನಕ ಹಾಕಿ ಇಲ್ಲದ ಇನ್ಸೂರೆನ್ಸು ಆಳು ಮೂಳು ಪೆನಾಲ್ಟಿ ಚಾರ್ಜೆಲ್ಲ ಹಾಕಿ ದೌರ್ಜನ್ಯ ಮಾಡಿ ರೈತನೇ ಬದುಕಾಗದಂಥ ಸ್ಥಿತಿನ ತಂದು ನಿರ್ಮಾಣ ಮಾಡಿಬಿಟ್ಟಾರೆ. ಈಗ ಮಹೇಂದ್ರ ಕೋಟಕ್ ಮಹಿಂದ್ರ ಬ್ಯಾಂಕ್ನವ್ರು ಇವ್ರೇನು ಹೇಳ್ತಾರೆ, ಎಲ್ಲ ಚಳವಳಿ ಮಾಡಿ ರೈತರು ಒತ್ತಡ ಹೆಚ್ಚಾದಂಥ ಸಂದರ್ಭದಲ್ಲಿ ಕಾನೂನು ಬಾಹಿರಾಗಿರೋದ್ರಿಂದ ರಿಕ್ವೆಸ್ಟ್ ಮಾಡ್ತಾವ್ರೆ, ಟ್ರ್ಯಾಕ್ಟರ್ನ ತಂದು ಕೊಡ್ತೀವಿ, ಆಯಿತು, ನಾವು ಯಾವುದೇ ಒಂದು ಇದನ್ನು ಹಾಕಲ್ಲ, ನಾವು ಯಾವುದೇ ಪೆನಾಲ್ಟಿ ಹಾಕಲ್ಲ, ಯಾವುದೇ ಬಡ್ಡಿ ಏನು ಕ ತುಂಬಿಸ್ಕೊಳ್ಳಲ್ಲ, ಕೊಡ್ತೀವಿ ಅಂತ. ಈಗ ಇವರು ಈ ರೀತಿ ದೌ ರೈತ ಸಂಘಟನೆ ಬಂದು ನ್ಯಾಯ ಕೇಳಿದಾಗ ಇವ್ರ ಮೇಲೆ ಕಾನೂನು ಪ್ರಕಾರ ಕಾನೂನು ಕ್ರಮ ತಗೊಳ್ಳಿ ಅಂತ ಒತ್ತಾಯ ಮಾಡ್ದಾಗ ಕೇಳು ಅಂತಂದ್ರು. ಆಗ ರೈತನಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಿದ್ರೆ ಯಾವುದೇ ನಷ್ಟ ಇರ್ತದೆ. ಈಗ ರೈತನಿಗೆ ಐದು ದಿವಸ ನಷ್ಟ ಆಗದೆ ನಷ್ಟನ ತುಂಬಿಕೊಡ್ಬೇಕು, ಟ್ರ್ಯಾಕ್ಟರ್ನ ತತ್ಕ್ಷಣದಲ್ಲಿ ಕೊಡಬೇಕು. ಹರೀಸು, ಮಂಡ್ಯ ಜಿಲ್ಲಾ ಸಹ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ರೈತ ಸಂಘ.